ಜಾಗತಿಕ ಲಿಂಗಾಯತ್ ಮಹಾಸಭಾ ಬೀದರ್ ಜಿಲ್ಲಾ ಘಟಕದ ವತಿಯಿಂದ ಬೀದರ್ ನಗರದ ಕೆಇಬಿ ರಸ್ತೆಯಲ್ಲಿರುವಂತಹ ಐಎಂಎ ಫಂಕ್ಷನ್ ಹಾಲ್ನಲ್ಲಿ ಹಮ್ಮಿಕೊಂಡಿದ್ದ ಶಿವಶರಣ ಹರಳಯ್ಯ ನಾಟಕವು ಪ್ರೇಕ್ಷಕ ಪ್ರಭುಗಳ ಮನಗೆದ್ದಿತು. ಸಿರಿಗೇರಿಯ ಧಾತ್ರಿ ರಂಗಸಂಸ್ಥೆಯ ಕಲಾವಿದರು ಮಹಾಶರಣ ಹರಳಯ್ಯನವರ ಜೀವನವನ್ನ ನಾಟಕದ ಮೂಲಕ ಪರಿಚಯಿಸಿದ್ರು. ಜಾತಿ ಎಂಬ ಅನಿಷ್ಟ ರೋಗ ಬೇರೂರಿದ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಅಂತರ್ಜಾತಿ ವಿವಾದ ಮೂಲಕ ನಡೆಸಿದ ಕಲ್ಯಾಣ ಕ್ರಾಂತಿಯನ್ನ ಕಣ್ಣಿಗೆ ಕಟ್ಟುವಂತೆ ಧಾತ್ರಿ ಸಂಸ್ಥೆ ಕಲಾವಿದರು ಅಭಿನಯಿಸಿದ್ರು. ಇನ್ನು ಕಲಾವಿದ ಜಿ ಎಂ ವಿನಯ್ ವಿಜಯ್ ಕುಮಾರ್ ಹರಳಯ್ಯನವರ ಪಾತ್ರಕ್ಕೆ ಜೀವ ತುಂಬಿದ್ರು. ಒಂಬತ್ತು ಒಂಬತ್ತು ಶತಮಾನಗಳ ಹಿಂದೆ ಕಲ್ಯಾಣದ ನೆಲದಲ್ಲಿ ನಡೆದ ಘಟನೆಯನ್ನ ಕಂಡು ಪ್ರೇಕ್ಷಕರು ಕಣ್ಣುಗಳು ಒದೆಯಾದವು. ಇನ್ನು ಜಾಗತಿಕ ಲಿಂಗಾಯತ ಮಹಾಸಭಾ ಅಧ್ಯಕ್ಷ ಬಸವರಾಜ್ ದನ್ನೂರ್ ಅವರು ಧಾತ್ರಿ ಸಂಸ್ಥೆಯ ಕಲಾವಿದರ ಅಭಿನಯವನ್ನ ಮನದುಂಬಿ ಹಾರೈಸಿ ಕಲಾವಿದರನ್ನ ಗೌರವಿಸಿ ಸನ್ಮಾನಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಭಾರತೀಯ ಬಸವ ಬಳಗದ ರಾಜ್ಯಾಧ್ಯಕ್ಷ ಬಾಬು ವಾಲಿ, ಕರ್ನಾಟಕ ಜಾನಪದ ಅಕಾಡೆಮಿಯ ಸದಸ್ಯ ವಿಜಯ್ ಕುಮಾರ್ ಸೋನಾರೆ, ಲಿಂಗಾಯತ ಸಮಾಜದ ಮುಖಂಡರಾದ ಜಯರಾಜ್ ಖಂಡ್ರೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸ್ವಾಮಿ, ಜೋಡುಗಳು ತಯಾರಿಸುವುದು ನಮ್ಮ ಕಾಯಕ ತಾನೆ.
ಹೌದು.
ಒಂದು ಜೊತೆ ಸುಂದರವಾದ ಪಾದರಕ್ಷೆಗಳನ್ನು ತಯಾರಿಸಿ ಗುರುದೇವ ಬಸವಣ್ಣನವರಿಗೆ ಮೆಟ್ಟಿಕೊಳ್ಳಲು ಕೊಟ್ಟರೆ ತಮಗೆ ಸಮಾಧಾನವಾದೀತು ಎನಿಸುತ್ತಿದೆ. ಆದರೆ ಆ ಜೋಡುಗಳನ್ನು ಪವಿತ್ರವಾದ ಚರ್ಮದಿಂದ ತಯಾರಿಸಬೇಕು ಅಷ್ಟೇ.
ಪವಿತ್ರ ಚರ್ಮ ಹಾಗಂದ್ರೆ ಏನು ಕಲ್ಯಾಣಿ?
ನಮ್ಮಿಬ್ಬರ ತೊಡೆಯ ಚರ್ಮವನ್ನು ಸುಲಿದು ಪಾದರಕ್ಷೆಗಳನ್ನು ಮಾಡಿ ಗುರುದೇವ ಬಸವಣ್ಣನವರಿಗೆ ಮೆಟ್ಟಿಕೊಳ್ಳಲು ಕೊಟ್ಟರೆ.
ಈ ಪವಿತ್ರ ಕಾರ್ಯಕ್ಕೆ ನಿಮ್ಮ ತೊಡೆಯ ಚರ್ಮ ಬೇಕೆ? ನನ್ನ ಎದೆಯ ಚರ್ಮವನ್ನು ಸುಲಿದು ಜೋಡು ಮಾಡಿ ಅರ್ಪಿಸುವೆ.
ಆಹಾ, ಕೇಳಿದ್ಯಾ ಕಲ್ಯಾಣಿ ನಿನ್ನ ಮಗನ ಮಾತನ್ನ? ಇಂತಹ ಸತಿ ಪುತ್ರನನ್ನು ಪಡೆದ ನಾನೇ ಧನ್ಯ. ನನ್ನ ಹಾಗೂ ಶರಣೆ ಕಲ್ಯಾಣಿಯವರ ತೊಡೆಯ ಚರ್ಮವನ್ನು ಸುಲಿದು ಈ ಪಾದರಕ್ಷೆಗಳನ್ನು ತಯಾರಿಸಿದೆವು. ಅವುಗಳನ್ನು ತಮ್ಮ ಪಾದದಲ್ಲಿರಿಸಿ ನಮ್ಮನ್ನು ಪಾವನರಾಗಿಸಿ ತಂದೆ.
ಈ ಚಮ್ಮ ಉಗೆಗೆ ಯಾವುದೂ ಸರಿಬಾರದು. ನಿಮ್ಮ ಈ.